ನಮಸ್ಕಾರ. ನಮ್ಮೂರಿನ ಪುಲ್ಗೇರಿ ಸೋಮನಾಥನ ಆ, ನಮ್ಮ ಮನದಲ್ಲಿ ನೆನೆದು ನಮ್ಮೂರಿನ ಸೋಮನಾಥನ ಕಾರ್ತಿಕ ಉತ್ಸವಕ್ಕೆ ಎಲ್ಲರೂ ಭಾಗವಹಿಸ್ಬೇಕು. ನೀವು ಬನ್ನಿ, ನಿಮ್ಮ ಮನೆಯವ್ರನ್ನ ಎಲ್ಲರನ್ನ ಕರ್ಕೊಂಡು ಲಕ್ಷ ದೀಪೋತ್ಸವಕ್ಕೆ ಭಾಗವಹಿಸಿರಿ.
ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಪುಲಗಿರಿಯ ಸೋಮನಾಥನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಜರುಗುವುದು. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ಆ, ಲಕ್ಷ್ಮೇಶ್ವರದ ಶ್ರೀ ಪುಲಗೇರಿ ಸೋಮನಾಥನ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾಳೆ ನಡೆಯಲಿರುವ ಪುಲಿಗೇರಿಯ ಸೋಮನಾಥ ದೇವಸ್ಥಾನದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ಲಕ್ಷ್ಮೇಶ್ವರದಲ್ಲಿ ಜರುಗುವ ಶ್ರೀ ಸೋಮನಾಥೇಶ್ವರ ಲಕ್ಷ ದೀಪೋತ್ಸವಕ್ಕೆ ಎಲ್ಲರಿಗೂ ಆದರದ ಸುಸ್ವಾಗತ.